ಬೀದರ್ ತಾಲೂಕಿನ ಕೊಳಾರ್ಕೆ ಗ್ರಾಮದ ಹೊರವಲಯದಲ್ಲಿರುವ ಸಂಸ್ಕಾರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಶನಿವಾರ ನಡೆದ 10ನೇ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸಾಗರ್ ಖಂಡ್ರೆ ಉದ್ಘಾಟಿಸಿದರು. ನಂತರ ಮಾತನಾಡಿ, ಮಾತೃ ಭಾಷೆಗಳೊಂದಿಗೆ ಆಂಗ್ಲ ಭಾಷೆಗೂ ಪ್ರಮುಖತೆ ನೀಡುವುದು ಅತ್ಯಗತ್ಯ ಇದೆ ಎಂದು ತಿಳಿಸಿದರು. ಸ್ಪರ್ಧಾತ್ಮಕ ಪೈಪೋಟಿ ಯುಗದಲ್ಲಿ ಮಕ್ಕಳು ಮಾತೃಭಾಷೆಯಿಂದ ಏನು ಸಾಧಿಸಲು ಸಾಧ್ಯವಿಲ್ಲ. ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಂಗ್ಲಿಷ್ ಭಾಷೆಯಲ್ಲಿ ಜ್ಞಾನ ಹೊಂದಿರಬೇಕು ಎಂದರು. ಮಕ್ಕಳ ವಿಷಯಗಳ ಆಯ್ಕೆಯಲ್ಲಿ ಪಾಲಕರು ಒತ್ತಡ ಹೇರಬಾರದು. ಅವರ ಆಸಕ್ತಿ ಹೊಂದಿರುವ ವಿಷಯದಲ್ಲಿ ಅಭ್ಯಾಸ ಮುಂದುವರಿಸುತ್ತಿದ್ದರೆ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯವಿದೆ ಎಂದು ತಿಳಿಸಿದರು. ಪಾಲಕರ ಒತ್ತಡದ ಮೇರೆಗೆ ಇಂಜಿನಿಯರ್, ವೈದ್ಯಕೀಯ ಹಾಗೂ ಐಐಟಿಯಲ್ಲಿ ಅಭ್ಯಾಸ ಮಾಡುತ್ತಿರುವ ಅನೇಕ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಶಿಕ್ಷಣವನ್ನು ಕೈಬಿಟ್ಟು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎಂದರು. ಅವರು ಮಕ್ಕಳ ವಿಷಯಗಳ ಆಯ್ಕೆಯಲ್ಲಿ ಸ್ವಾತಂತ್ರ್ಯ ನೀಡಬೇಕೆಂದು ನುಡಿದರು. ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ಪಠ್ಯಪುಸ್ತಕದ ಜ್ಞಾನದ ಜೊತೆಯಲ್ಲಿ ಎಲ್ಲ ವಿಷಯಗಳ ಜ್ಞಾನ ಪಡೆಯುವುದು ಅನಿವಾರ್ಯ ಇದೆ ಎಂದರು. ಶಿಕ್ಷಣದ ಜೊತೆಯಲ್ಲಿ ಕ್ರೀಡೆಗಳಿಗೂ ಆದ್ಯತೆ ನೀಡಬೇಕು. ಕ್ರೀಡೆಗಳಿಂದ ದೈಹಿಕ, ಮಾನಸಿಕ ಆರೋಗ್ಯವಂತನಾಗಿರುತ್ತೇನೆ. ಉತ್ತಮ ಆರೋಗ್ಯವಿದ್ದಾಗ ಮಾತ್ರ ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡಲು ಸಾಧ್ಯವಿದೆ ಎಂದರು. ಶಿಕ್ಷಣ ಇಲಾಖೆ ನಿವೃತ್ತ ಅಧಿಕಾರಿ ಡಾಕ್ಟರ್ ರಘುನಾಥ್ ಅವರು ಮಾತನಾಡಿ, ಒಬ್ಬ ವ್ಯಕ್ತಿಯಲ್ಲಿ ಆಚಾರ, ವಿಚಾರ, ಸಂಸ್ಕಾರ ಸವರ್ಣದಾಗಲಿ ಮಾತ್ರ ಸರ್ವಾಂಗೀಣ ಅಭಿವೃದ್ಧಿ ಆಗಲು ಸಾಧ್ಯವಿದೆ ಎಂದು ತಿಳಿಸಿದರು. ಇವತ್ತು ಅನೇಕ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆದು ಹಣ ಸಂಪಾದನೆ ಮಾಡುತ್ತಿದ್ದಾರೆ. ಆದರೆ ಆಚಾರ, ವಿಚಾರ, ಸಂಸ್ಕಾರದ ಕೊರತೆಯಿಂದಾಗಿ ಬದುಕಿನಲ್ಲಿ ಅನೇಕ ರೀತಿ ಕಷ್ಟವನ್ನು ಎದುರಿಸುತ್ತಿದ್ದಾರೆ ಎಂದರು. ಬೀದರ್ ನಗರದ ಶಾಲೆಗಳಲ್ಲಿಯೇ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಅತ್ಯುತ್ತಮ ಶಿಕ್ಷಣ ಕೊಡುತ್ತಿರುವುದು ಸಂಸ್ಕಾರ ಇಂಟರ್ನ್ಯಾಷನಲ್ ಸ್ಕೂಲ್ ಎಂದು ತಿಳಿಸಿದರು. ಕೇವಲ ಮಕ್ಕಳ ಪಠ್ಯಪುಸ್ತಕ ಜ್ಞಾನಕ್ಕೆ ಸೀಮಿತವಾಗದೆ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಭವಿಷ್ಯದಲ್ಲಿ ಮಕ್ಕಳು ಯಾವುದೇ ರೀತಿ ಸಮಸ್ಯೆಯಾಗದ ರೀತಿಯಲ್ಲಿ ಜ್ಞಾನವನ್ನು ಧಾರೆ ಎರೆಯುತ್ತಿದ್ದಾರೆ ಎಂದು ತಿಳಿಸಿದರು. ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಅಮರ್ ಎಳೇಕರ್ ಅವರು ಮಾತನಾಡಿ, ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಪ್ರವೇಶ ಪಡೆದು ಉತ್ತಮ ಶಿಕ್ಷಣ ಪಡೆಯಲಿಕ್ಕೆ ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿದೆ ಎಂದರು. ಶಿಕ್ಷಕರು, ಸಿಬ್ಬಂದಿಗಳು ಹಗಲಿರುಳು ಶ್ರಮ ಹಾಗೂ ಅವರ ಸಹಕಾರದಿಂದಾಗಿ 300ಕ್ಕೂ ಹೆಚ್ಚಿನ ಮಕ್ಕಳು ಸಂಸ್ಥೆಯಲ್ಲಿ ಅಭ್ಯಾಸ ಮಾಡುತ್ತಿದ್ದಾರೆ ಎಂದರು. ಶಾಲೆ ಆರಂಭದ ಕಷ್ಟ ದಿನಗಳಲ್ಲಿ ಪ್ರೋತ್ಸಾಹ ಮಾಡಿ ಎಲ್ಲ ರೀತಿಯ ಸಹಕಾರ ನೀಡಿರುವ ಗಣ್ಯರನ್ನು ಸ್ಮರಿಸಿದರು. ಶಿಕ್ಷಕಿ ಲಕ್ಷ್ಮೀ ಗಾರ್ಗೆ ಸಂಚಾಲನೆ ಮಾಡಿದರು. ಅನುಪಮ ರೇಳೇಕರ್ ಸ್ವಾಗತಿಸಿದರು. ವೇದಿಕೆ ಮೇಲೆ ಬೂಡಾ ಮಾಜಿ ಅಧ್ಯಕ್ಷ ಬಾಬು ಅಲಿ, ಅವಿನಾಶ್ ರೇಳೇಕರ್, ಶ್ರೀಮತಿ ಅನುಪಮ ರೇಳೇಕರ್, ಆಡಳಿತಾಧಿಕಾರಿ ಶ್ರೀಮತಿ ಸರೋಜರಲಿ, ಪ್ರಾಂಶುಪಾಲರು ಹಾಗೂ ಉಪ ಪ್ರಾಂಶುಪಾಲರು ಉಪಸ್ಥಿತರಿದ್ದರು. ಇದೇ ವೇಳೆ ಪ್ರಬಂಧ ಸ್ಪರ್ಧೆ ಹಾಗೂ ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿದರು. ತಡ ರಾತ್ರಿಯವರೆಗೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು.
Sanskara International School and be the person who inaugurates the function. Because at such a young age, I don't think a lot of people get this opportunity. Just 10 years back, I was also in the 10th standard. In 2014, that is when I finished my 10th standard. So just in 10 years' time, coming to my own uncle's school and inaugurating it and having a chance to speak with parents, students, it's a very great opportunity. I feel really happy. All the students and parents here, we all need to feel very lucky about ourselves. Why are we lucky? Because we are getting to study in CBSE school. We are getting to study in a very good English medium school. Because one thing is for certain, what the problem that I see in most schools whenever I interact is that English communication is still not very strong. I myself am a secretary of Shanti Vardhak Education Society, and we run several institutions under the society. When I see students coming to our colleges, the one thing that I see that is most important is that their English communication is very poor. This is because at homes also they speak in their native language, mother tongue, be it Kannada, Hindi or Marathi, and even in their educational institutions, that is schools or colleges, they are talking in the same language. So when you go out into the real world, say you go to Bangalore, or if you want to go to a different country, you want to develop on a national or an international level, it is very important to also be able to communicate in English, because communication is very important. What the knowledge that you have, if you are unable to express that knowledge, then there is no use of having that knowledge. So ಇವೆಲ್ಲ ನಮ್ಮೆಲ್ಲ ಪೇರೆಂಟ್ಸ್ ಬಂದಿದ್ದೀರಿ, ಅದಕ್ಕೆ ನನ್ನೊಂದು ವಿನಂತಿ ಏನಿದೆ ಅಂತಂದ್ರೆ, ನೀವು ಕೂಡ ನಿಮ್ದೇನ್ ಮಕ್ಕಳಿದ್ದಾರೆ ಅವ್ರಿಗೆ ನೀವು ಎಷ್ಟಾಯ್ತು ಅಷ್ಟು ಇಂಗ್ಲಿಷಲ್ಲೂ ಕೂಡ ಅವರಿಗೆ ಕಮ್ಯುನಿಕೇಟ್ ಮಾಡೋಕೆ ನೀವು ಅವಕಾಶ ಮಾಡ್ಕೊಡ್ಬೇಕು. ಈಗ ಮದರ್ ಟಂಗು ಕನ್ನಡ, ಹಿಂದಿ ಎಲ್ಲ ನಾವು ಆಲ್ರೆಡಿ ಮನೇಲಿ ಮಾಡ್ತೀವಿ, ಆದ್ರೆ ಯಾವಾಗ ಸ್ಕೂಲಲ್ಲಿ ಬರ್ತೀವಿ ಆವಾಗ್ಲೂ ಕೂಡ ನಾವು ಕನ್ನಡದಲ್ಲೇ ಮಾತಾಡಿದ್ರೆ ಬೆಳೆಯೋಕ್ ಸಾಧ್ಯ ಆಗಲ್ಲ, ಬೆಳೆಯೋಕ್ ಸ್ವಲ್ಪ ಕಷ್ಟ ಆಗುತ್ತೆ. And today such a wonderful function has been organized where everything is so systematically organized. It is very great to see. Along with that, I congratulate Uncle on starting PUC as well as Ayurvedic Medical College, which is also coming up in the coming days to come. One other thing that is what I noticed is that is very important for students, that all of us need to understand that only when we are students will we be able to learn and also play. So we should not miss out on this opportunity. I'll give you an example. Right now, I am trying to learn Hindi and Marathi, to converse, to read and to write in Hindi and Marathi. But I am unable to do so. ನನಗೆ ಹಿಂದಿ ಮರಾಠಿಯಲ್ಲಿ ಓದ್ ಬರೆಯೋದಕ್ಕೆ ನಂಗೆ ಭಾಳ ನಾನು ಆಸೆ ಮಾಡ್ತಾ ಇದ್ದೀನಿ, ಮರಾಠಿ ಕಲಿಬೇಕು, ಮರಾಠಿ ಮಾತಾಡ್ಬೇಕು. ಯಾಕಂತಂದ್ರೆ ನಮ್ಮ ಭಾಗ ಬಾಲ್ಕಿಯಲ್ಲಿ ಬಹಳ ಜನ ಮರಾಠಿಯಲ್ಲೇ ಮಾತಾಡ್ತಾರೆ. ಆದ್ರೆ ನನ್ಗೆ ಅವಕಾಶ ಸಿಗ್ತಾ ಇಲ್ಲ, ನಂಗೆ ಚಾನ್ಸಸ್ ಸಿಗ್ತಾ ಇಲ್ಲ, ಟೈಮೇ ಸಿಗ್ತಾ ಇಲ್ಲ.
So when we are students only, we have time to study also, we have time to play also. So even when parents look at the students' report cards, ನೀವು ಯಾವಾಗ ನಿಮ್ಮ ಮಕ್ಕಳು ನೀವು ರಿಪೋರ್ಟ್ ಕಾರ್ಡ್ ನೋಡ್ತೀರಿ, ನೀವು ಬರೀ ಮಾರ್ಕ್ಸಿಗೆ ಅಷ್ಟೇ ನೀವು ನೋಡಬಾರ್ದು. ಅವ್ರು ಯಾವ ರೀತಿ ಕಮ್ಯುನಿಕೇಟ್ ಮಾಡ್ತಾ ಇದಾರೆ, ಅವ್ರ ನಾಲೆಜ್ ಏನಿದೆ, ಅವ್ರ ಬೇರೆ extra curricular, co curricular activities ಏನೇನಿದೆ, ಅದನ್ನು ಕೂಡ ನೀವು ನೋಡ್ಬೇಕು. ಇವಾಗ ಸಚಿನ್ ತೆಂಡೂಲ್ಕರ್ ಅವ್ರ ತಂದೆಯವರು, ನೀನ್ ಬರೀ ಓದು, ನೀನ್ ಬರೀ ಡಾಕ್ಟರ್ ಆಗ್ಬೇಕು, ಬರೀ ಇಂಜಿನಿಯರ್ ಆಗ್ಬೇಕಂತಂದ್ರೆ ಆಗ್ತಾ ಇದ್ರ? ಆಗ್ತಾ ಇರ್ಲಿಲ್ಲ. ಈ ಭಾಗದಲ್ಲಿ ಎಲ್ಲರ ಮನ್ಸಲ್ಲಿ ಏನಿದೆ? ಸೈನ್ಸ್ ಮಾಡ್ಬೇಕು. The only good subject is science. Commerce and arts, if you do commerce and arts, then you haven't scored well in 10th standard. That is why you're doing commerce and arts. That is the mentality of here. So we need to change that. Everybody doesn't want to become a doctor or an engineer. In our region, everybody, they have one goal for their children, that you have to either become doctor, engineer or IAS officer, IPS officer. We are not giving students the chance to think for themselves only. We are only imposing. ನಾವೇ ಹೇಳ್ತಾ ಇದೀವಿ, ನೀವು ಇದೇ ಮಾಡ್ಬೇಕಪ್ಪ, ಇದು ಮಾಡಿದ್ರೆ ನಂಗೆ ಚೆನ್ನಾಗಿಲ್ಲ, ಅದು ಮಾಡಿದ್ರೆ ಚೆನ್ನಾಗಿಲ್ಲ. ಇವಾಗ ನಾವು ಯಾವಾಗ ಕೆಲಸ ಮಾಡ್ತೀವಿ, ಎಷ್ಟೋ ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇದ್ದಾರೆ, ಒಂದ್ ವರ್ಷ 2 ವರ್ಷ ಆದ್ಮೇಲೆ ಡ್ರಾಪ್ ಔಟ್ ಆಗ್ತಾ ಇದ್ದಾರೆ. ಯಾಕಂತಂದ್ರೆ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ ಓದೋದ್ರಲ್ಲಿ. MBBS ಕೂಡ ಇದೇ ಆಗ್ತಾ ಇದೆ. ಅದಕ್ಕೆ ನಾವು ನಮ್ಮ ಮಕ್ಕಳಿಗೆ ನಾವು ಅವಕಾಶ ಕೊಡ್ಬೇಕು, ಅವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ, ಯಾವ್ದ್ರಲ್ಲಿ ಮುಂದ್ ಬರ್ಬೇಕಂತಂತಾರೆ. ಆದ್ರೆ ಅಂದ್ರೆ ಮಾತ್ರ ಅವ್ರು ಇನ್ನೂ ಜಾಸ್ತಿ ಮುಂದ್ ಬರ್ಬೋದು, ಇನ್ನೂ ಜಾಸ್ತಿ ಬೆಳಿಬೋದು. ಯಾಕಂತಂದ್ರೆ ಯಾವಾಗ ನಾವು ಕೆಲಸ ಮಾಡ್ತಾ ಇದ್ದೀವಿ, if we like the work, then it is not, we don't think of it as work. If we enjoy our work, we don't feel that it is work. So that we need to keep in mind. For example, my father, he is a politician. Currently, he works 24 hours. From morning to night he'll be working. Continuously ಕೆಲಸನೇ ಮಾಡ್ತಾ ಇರ್ತಾರೆ. ನಾನು ಕೇಳ್ತೀನಿ, ಇಷ್ಟ್ಯಾಕೆ ನೀವು ಆರೋಗ್ಯ ನೀವು ಹಾಳು ಮಾಡ್ಕೊಂಡು ನೀವು ಕೆಲಸ ಮಾಡ್ತಾ ಇದ್ದೀರಾ, ಬೆಳಗ್ಗೆ ನೀವು 6 ಗಂಟೆಗೆ ಎದ್ದು ಮತ್ತೆ ರಾತ್ರಿ 12 ಗಂಟೆಗೆ ಬರ್ತಾ ಇದ್ದೀರಾ? ಅವ್ರಿಗೆ ಇಂಟ್ರೆಸ್ಟ್ ಇದೆ, he enjoys his work. So enjoying your work is also very important. ಇವಾಗ ಯಾರ ಟ್ಯಾಲೆಂಟು ಬೇರೆ ಕಡೆ ಇದೆ, if a student's talent is in music, if a student's talent is in sports, if a student's talent is in commerce, he wants to become a chartered accountant. If you tell him, ನೀವು ಹೇಳಿದ್ರಿ ಇಲ್ಲ ನೀ ಮೆಡಿಕಲೇ ಮಾಡಬೇಕು, ನಿಂಗೆ 99 ಬಂದಿದೆ ಅಂತಂದ್ರೆ ನೀನ್ ಸೈನ್ಸೇ ಮಾಡಬೇಕು, ಕಾಮರ್ಸ್ ಮಾಡಬಾರ್ದು ಅಂತ ನೀವು ಅವ್ರ ಮೇಲೆ ನೀವು ಇಂಪೋಸ್ ಮಾಡಿದ್ರೆ ಸ್ಟೂಡೆಂಟಿಗೆ ಬೆಳಿಲಕ್ ಆಗೋದಿಲ್ಲ. ಮತ್ತೆ ಅವ್ರು MBBS ಮಾಡಿ ಮತ್ತೆ ಅವ್ರು ಡಿಪ್ರೆಷನ್ ಅಲ್ಲಿ ಇರ್ತಾರೆ. ಈ ನಾನು ಯಾಕಪ್ಪ ನಾನು MBBS ಮಾಡಿದೆ, ನನ್ ಚಾರ್ಟೆಡ್ ಅಕೌಂಟೆನ್ಸಿಯಲ್ಲಿ ನಂಗೆ ಇಂಟ್ರೆಸ್ಟ್ ಇತ್ತು. ಎಷ್ಟೋ ಜನ MBBS ಮಾಡಿದ್ಮೇಲೂ ಕಾಮರ್ಸ್ ಫೀಲ್ಡ್ ಅಲ್ಲಿ ಬಂದಿದ್ದಾರೆ, ಬೇರೆ ಬೇರೆ IAS IPS field ಅಲ್ಲಿ ಬಂದಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ನಮ್ಮ ಪೇರೆಂಟ್ಸ್ ಕೂತಿದ್ದೀರಾ, ಅದಕ್ಕೆ ನಾನು ಇನ್ನೂ ಭಾಳ ಚಿಕ್ಕವನಿದ್ದೀನಿ, ನಿಮ್ಗೆ ಅಡ್ವೈಸ್ ಕೊಡೋದು ನನಗೂ ಆಗೋದಿಲ್ಲ. ಆದ್ರೆ ನಂದು ಅನುಭವ ಪ್ರಕಾರ, ನನ್ನ ಒಪಿನಿಯನ್ ಪ್ರಕಾರ, we have to let students choose for themselves. Of course we should guide them, we should tell them that this is right, this is wrong, but after a certain age they should be allowed to choose for themselves and build their own career, which they will be happy about. When they grow up, when they are our age, they will also be happy and proud that I chose my own career, I'm doing what I love. It does not matter if that career is high paying or low paying.
If you want to do only a high paying job, there is no use. If you are continuously stressed out 12 hours, 14 hours a day you are working, and how much your money you are earning, you are not going to be satisfied in life. ಯಾಕಂದ್ರೆ ನಾವು ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ನಮ್ ಗುರಿ ಏನಿದೆ, ನಾವು ಜೀವನದಲ್ಲಿ ಸಂತೋಷವಾಗಿರ್ಬೇಕು. ಈ ಸಂತೋಷ ಯಾವಾಗ ಬರುತ್ತಂತಂದ್ರೆ, ಯಾವಾಗ ನಾವು ಏನ್ ನಾವು ಕೆಲಸ ಮಾಡ್ತಿದ್ರೆ ನಮ್ಗೆ ಇಷ್ಟ ಆಗ್ಬೇಕು. ನಮ್ಗೆ ಇಷ್ಟ ಆಗದೇನೆ ನಾವು 12 ಅವರ್ಸ್, 14 ಅವರ್ಸ್ ನಾವು ಬೇರೆ ನಾವು ಕಾರ್ಪೊರೇಟ್ ಜಾಬ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ, ಬೇರೆ ಕಡೆ ನಾವು ಕೆಲಸ ಮಾಡಿ ನಾವು ದುಡ್ಡು ಸಂಪಾದನೆ ಮಾಡ್ತೀವಿ ಅಂತಂದ್ರು ಅದನ್ನು ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಕೊನೆಗೆ I would like to thank Amar uncle and everybody for inviting me as chief guest and giving me the opportunity to thank. Very well organized function, and thank you all.